ಅತ್ಯಂತ ಗೌರವದಿಂದ ಕಾಣುವ ನನ್ನ ಪ್ರೀತಿಯ ಶಿಷ್ಯ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಹಳ ಬ್ಯುಸಿ ಇರುವವರು ಪ್ರಶಾಂತ್ ಕಾಮತ್ರು, ಅರುಣ್ ಕುಮಾರ್ ನಿಟ್ಟೆಯವರು, ನನ್ನ ಪ್ರೀತಿಯ ಮಿತ್ರರು, ಹಿರಿಯರಾದ Devaraya Prabhuಗಳು ಮತ್ತು ಕೃಷ್ಣ ಭಟ್ರು ಈಗ ತಾನೇ ಪ್ರಾಸ್ತಾವಿಕ ಮಾತಿನೊಂದಿಗೆ ನಿಮ್ಮ ಜೊತೆಗೆ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಎಲ್ಲ ಹೆಚ್ಚಿನ ಪೇರೆಂಟ್ಸ್ ಈ ಸಂಸ್ಥೆಯ ಪೂರ್ವ ವಿದ್ಯಾರ್ಥಿಗಳು ಮತ್ತು ಪುಟಾಣಿ ವಿದ್ಯಾರ್ಥಿಗಳೇ, ಮಾನ್ಯ ಕೃಷ್ಣ ಭಟ್ರು ಉದಯವಾಣಿ ಮತ್ತು ಅದರ ಕಾರ್ಯಕ್ರಮಗಳು, ನಮ್ಮ ಅವಿನಾಭಾವ ಸಂಬಂಧ, ಈ ವಿಚಾರದ ಬಗ್ಗೆ ಒಳ್ಳೆ ಮಾತುಗಳನ್ನು ಆಡಿದರು. ಕಳೆದ ಅನೇಕ ವರ್ಷಗಳಿಂದ ಈ ಕಾರ್ಯಕ್ರಮಕ್ಕೆ ನಾವು ಬೆನ್ನೆಲುಬಾಗಿ ನಿರಂತರತೆಯನ್ನು ಕಾಪಾಡಿಕೊಳ್ಳುವಲ್ಲಿ ನಾವು ಕೂಡ ಪ್ರಯತ್ನ ಪಟ್ಟಿದ್ದೇವೆ. ಅನೇಕ ಕಾರಣಗಳಿದೆ. ಇದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಮಾತು ಸರ್. ನಾವೆಲ್ಲ ವಿದ್ಯಾರ್ಥಿಗಳಾಗಿದ್ದಾಗ ಎಂಬತ್ತಾರು ಎಂಬತ್ತೊಂಬತ್ತು ಪ್ರತಿದಿನ ಮನೆಯಲ್ಲಿ ನ್ಯೂಸ್ ಪೇಪರನ್ನು ಪರ್ಚೇಸ್ ಮಾಡುವ ಸ್ಥಿತಿಗಳು ನಮ್ಮಲ್ಲಿ ಇರಲಿಲ್ಲ. ಆ ಕಾಲಘಟ್ಟದ ಪರಿಸ್ಥಿತಿ Devaraya Prabhuಗಳಿಗೆ ಗೊತ್ತಿದೆ. ನಾವು ಲೈಬ್ರರಿಯಲ್ಲಿ ದಿನಾ ಉದಯವಾಣಿಯನ್ನು ಓದ್ತಾ ಇದ್ದೆವು. ಅದು ಓದು ಹೇಗಿತ್ತು ಅಂತ ಹೇಳಿದ್ರೆ, ಒಬ್ಬ ಪೇಪರ್ ಹಿಡ್ಕೊಂಡ್ರೆ ಇನ್ನೊಂದು ಒಂಬತ್ತು ತಲೆಗಳು ಆಚೆ ಈಚೆ, ಅಂದ್ರೆ ಒಂದು ಒಂದು ರೀತಿ ರಾವ ರಾವಣನ ತರ ಒಂದು ಹತ್ತು ತಲೆಗಳು ಒಂದು ಉದಯವಾಣಿ ಪತ್ರಿಕೆಯನ್ನು ಓದ್ತಾ ಇತ್ತು, ಪೇಜುಗಳನ್ನು ಮೆಲುಕು ಹಾಕ್ತಾ ಇತ್ತು. ಇವತ್ತು ಕೂಡ ನನ್ನ ಜೊತೆಗೆ ಓದಿದ ಆ ಉದಯವಾಣಿಯನ್ನು ಓದಿದವರು ಬಹಳ ಶ್ರೇಷ್ಠ ಮಟ್ಟದಲ್ಲಿ ಅವರವರ ವೃತ್ತಿ ಧರ್ಮದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಇವತ್ತು ರೆಂಜಾಳದಲ್ಲಿ ಒಂದು ಬಹಳ ದೊಡ್ಡ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ರೂವಾರಿ ಆನಂದ್ ಶೆಟ್ಟಿ ಇರ್ಬೋದು, ಡಾಕ್ಟರ್ ದಿನೇಶ್ ಶೆಟ್ಟಿ ಇರ್ಬೋದು, ಇವರೆಲ್ಲ ಉದಯವಾಣಿಯನ್ನು ನಾವು ಓದಿ ಬೆಳೆದವರು. ಅಂದ್ರೆ ನಮ್ಮ ಮನೆಯಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಆರ್ಥಿಕ ಪರಿಸ್ಥಿತಿಗಳು ಇರಲಿಲ್ಲ. ಇದೇ ಕಾಲೇಜಿನ ಲೈಬ್ರರಿಯಲ್ಲಿ ನಾವು ಉದಯವಾಣಿಯನ್ನು ಓದಿ ಬೆಳೆದವರು. ಇವತ್ತಿಗೂ ಕೂಡ ನಾವು ಉದಯವಾಣಿಯನ್ನು ಓದದೇ ಇದ್ದರೆ ನಾವು ಕುಡಿದ ಚಹಾ ಆಗಲಿ ಕಾಫಿ ಆಗಲಿ ನಮ್ಗದು ಕುಡಿದ ಹಾಗೆ ಅನಿಸುವುದಿಲ್ಲ. ಹಾಗಾಗಿ ಆ ನಿರಂತರತೆಯನ್ನು ನಾವು ಕಾಪಾಡಿಕೊಂಡು ಬಂದಿದ್ದೇವೆ. ಅತ್ಯಂತ ಸಂತೋಷ. ಕೃಷ್ಣ ಭಟ್ರು ಹೇಳಿದರು, ವರ್ತಮಾನದ ಅಗತ್ಯತೆಗಳಿಗೆ ಅವರು ಸ್ಪಂದಿಸ್ತಾ ಬರ್ತಾ ಇದ್ದಾರೆ. ಖಂಡಿತ ಹೌದು ಸರ್. ಒಳ್ಳೆ ರೀತಿಯ ಸ್ಪಂದನೆಗಳು, ಒಳ್ಳೆ ರೀತಿಯ ಕಾರ್ಯಕ್ರಮಗಳನ್ನು ತಾವು ಆರ್ಗನೈಸ್ ಮಾಡ್ತಾ ಇದ್ದೀರಿ. ಅದರ ಜೊತೆಗೆ ವೃತ್ತಿ ಧರ್ಮದ ಅಥವಾ ನ್ಯೂಸ್ ಪೇಪರ್ನ ಕೆಲವು ಧರ್ಮಗಳಿದೆ. Devaraya Prabhuಗಳು ಅನೇಕ ವರ್ಷಗಳಿಂದ ಒಂದು ನ್ಯೂಸ್ ಪೇಪರನ್ನ ಬಹಳ ಕಷ್ಟದಲ್ಲಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅದರ ವೃತ್ತಿ ಧರ್ಮವನ್ನು ಮರೀಲಿಲ್ಲ. ಹಾಗಾಗಿ ಆ ನಿರಂತರತೆಯನ್ನು ಕಾಪಾಡಿಕೊಂಡು ಬಂದದಕ್ಕೆ ಸಂಸ್ಥೆಯ ಮುಖ್ಯಸ್ಥನಿಗೆ ಅತ್ಯಂತ ಗೌರವದ ವಂದನೆಗಳನ್ನು ಸಲ್ಲಿಸ್ತೇನೆ. ವಿದ್ಯಾರ್ಥಿಗಳೆಲ್ಲ ಗೊತ್ತಿದೆ, ಬಹಳ ದೊಡ್ಡ ಭಾಷಣವನ್ನು ನಾನು ಮಾಡಲಿಕ್ಕೆ ಇಲ್ಲಿ ನಿಂತಿಲ್ಲ. ಒಂದೆರಡು ವಿಚಾರಗಳನ್ನು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್ ಹೇಳಿದರು, ಡಾಕ್ಟ್ರಿಗೂ ಇಂಜಿನಿಯರಿಗೂ ಎಲ್ರಿಗೂ ಕೂಡ ಯಾವುದೇ ವೃತ್ತಿ ಧರ್ಮಗಳಿರಲಿ ಈ ರೀತಿಯ ಡ್ರಾಯಿಂಗ್ ಹೆಲ್ಪ್ ಆಗ್ತದೆ ಅಂತ. ಖಂಡಿತ ನಾನು ಅದನ್ನು ಒಪ್ತೇನೆ. ಡಾಕ್ಟರ್ ಆದವರಿಗೆ ಅನಾಟಮಿ ಬಗ್ಗೆ ಹೇಳಿದರು, ಬಿಲ್ಡಿಂಗ್ ಸ್ಟ್ರಕ್ಚರ್ ಬಗ್ಗೆ ಹೇಳಿದರು. ಅದರ ಪೂರ್ವದಲ್ಲಿ ನೀವು ನೋಡಿದರೆ ನಮ್ಮ ಮನಸ್ಸಲ್ಲಿ ಒಂದು ಕಲ್ಪನೆ, ಚಿತ್ರಣ ಮೂಡುತ್ತದೆ. ಅದು ಅನಾಟಮಿ ಇರಲಿ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಥವಾ ಬಿಲ್ಡಿಂಗ್ನ ಸ್ಟ್ರಕ್ಚರ್ ಇರಲಿ, ಅದು ಪೇಪರಲ್ಲಿ ಮಾಡುವ ಮೊದಲು ಸ್ಪಷ್ಟ ಚಿತ್ರಣ ನಮ್ಮ ಮೆದುಳಲ್ಲಿ ಮೂಡಬೇಕು. ಆ ಚಿತ್ರಣ ಇರುವಂಥದ್ದೇ ಈ ರೀತಿಯ ಪ್ರಕ್ರಿಯೆ. ಇವತ್ತು ನಾವು ಮೋನಾಳ್ವರನ್ನ ಯಾಕೆ ನಾವು ಅಷ್ಟು ಹೊಗಳ್ತೇವೆ? ಮೋನಾಳ್ವರು ಗೊತ್ತಿದೆ ನಿಮಗೆ, ಇದೇ ಸ್ಟೇಜಲ್ಲಿ ಅವರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ಇವತ್ತು ಹೇಳ್ತಾರೆ, ನನ್ನ ವೇದಿಕೆ ಇದು ನಮ್ಮ ಫಸ್ಟ್ ಸ್ಟೆಪ್ಪಿಂಗ್ ಸ್ಟೋನ್ ಅಂತೇಳಿ, ಭುವನೇಂದ್ರ ಕಾಲೇಜಿನ ರಾಮಕೃಷ್ಣ ಸಭಾಂಗಣ. ಇವತ್ತು ಮೋನಾಳ್ವರು ಯಾವ ಮಟ್ಟದಲ್ಲಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಬೆಳೆದಾರೆ ಅಂತ ನಮ್ಗೆ ಗೊತ್ತಿದೆ. ಅದು ಯಾಕೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ, ಒಂದು ಸ್ಟೇಜನ್ನು ಮಾಡಿದರೆ ಆ ಸ್ಟೇಜ್ ಹೇಗಿರಬೇಕು ಅನ್ನೋ ಪೂರ್ಣ ಕಲ್ಪನೆ ಅವರ ಅವರ ಬ್ರೈನ್ನಲ್ಲಿ ಇರ್ತದೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಯಾವ ಬಲ್ಬು ಯಾವ ಮಿನಿಯೇಚರಲ್ಲಿ ನೇತಾಡಬೇಕು, ಸ್ಟೇಜ್ ಹೇಗಿರಬೇಕು ಅನ್ನೋ ಪೂರ್ವ ಕಲ್ಪನೆ ಮೂಡುತ್ತದೆ. ಅದರ ನಂತರ ಚಿತ್ರಣಗಳು. ಹಾಗಾಗಿ ಫಸ್ಟಿಗೆ ನಮ್ಮ ಮೆದುಳಿನಲ್ಲಿ ಮೂಡುವಂಥ ಚಿತ್ರಣಗಳು ಬಹಳ ಮುಖ್ಯ ಆಗ್ತದೆ. ಹಾಗಾಗಿ ಈ ಕಾರ್ಯಕ್ರಮ ಯಾವ ವೃತ್ತಿ ಧರ್ಮದವರಿಗೂ ಕೂಡ ಉಪಯೋಗ ಆಗ್ತದೆ. ತಮಗೆಲ್ಲರಿಗೂ ಗೊತ್ತಿದೆ, ಇನ್ನೊಂದು ಹತ್ತು ವರ್ಷದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಭಾರಿ ದೊಡ್ಡ ಬದಲಾವಣೆಗಳು ಆಗ್ಲಿಕ್ಕಿದೆ ಸರ್. ಬದಲಾವಣೆಯ ಗಾಳಿ ಬೀಸಿದೆ, ತಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಚಾಟ್ ಜಿ ಪಿ ಟಿ ಬಂದಿದೆ, ಇಡೀ ಜಗತ್ತಿನ ನಾಲೆಜ್ ಚಾಟ್ ಜಿ ಪಿ ಟಿಯಲ್ಲಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ರೋಬೋಟಿಕ್ಸ್ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಆಪರೇಷನ್ ಅನ್ನೆಲ್ಲ ರೋಬೋಟಿಕ್ಸೇ ಮಾಡುತ್ತದೆ. ಬಹಳ ಹಿಂದೆ ನಾವು ಡಾಕ್ಟರ್ನ ಒಳ್ಳೆ ಡಾಕ್ಟರ್ ಯಾಕಂತ ಹೇಳಿದ್ರೆ ಅವರು ಡಯಾಗ್ನೋಸಿಸ್ ಒಳ್ಳೇದಿದೆ ಅಂತ ನಾವು ಹೇಳ್ತಾ ಇದ್ದೇವೆ. ಇವತ್ತು ಹಾಗಲ್ಲ, ಆ ಎಲ್ಲ ಸಿಂಪ್ಟಮ್ಸ್ ಅನ್ನ ಕಂಪ್ಯೂಟರ್ಗೆ ಫೀಡ್ ಮಾಡಿ ರೋಬೋಟಿಕ್ಸ್ ಹೇಳ್ತದೆ ಇಂಥದ್ದೇ ಡಿಸೀಸ್, ಈ ಭಾಗದಲ್ಲೇ ಟ್ರೀಟ್ಮೆಂಟ್ಗಳ ಅಗತ್ಯ ಇದೆ ಅನ್ನೋ ಕರಾರುವಕ್ಕಾದ ಒಂದು ಚಿಂತನೆಗಳು ಆ ಫೀಲ್ಡಲ್ಲಿದೆ. ಇವೆಲ್ಲ ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇವತ್ತು ಶಿಕ್ಷಕರ ಅಗತ್ಯ ಇದೆಯೋ ಇಲ್ಲವೋ ಅಂತ ನಮ್ಗೆ ಗೊತ್ತಿಲ್ಲ. ಗೂಗಲ್ ಎಲ್ಲವನ್ನೂ ವ್ಯಾಪಿಸಿದೆ. ಪೇರೆಂಟ್ ಅಗತ್ಯ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಇಷ್ಟಿದ್ದೂ ಕೂಡ ಪೇರೆಂಟ್ಸ್ನ ಅಗತ್ಯ ಇದೆ. ಯಾಕಂದ್ರೆ parent should be inspirator, teacher should be inspirator. Knowledge ಕೊಡ್ಲಿಕ್ಕಲ್ಲ, giving knowledge, dissemination of knowledge is no more a duty of a parent or teacher. ನಾವು ಟೀಚರ್ಸ್, ಪೇರೆಂಟ್ಸ್ ಇವತ್ತು ಇನ್ಸ್ಪೈರೇಟರ್ ಆಗ್ತೇವೆ. ಈ ಇನ್ಸ್ಪೈರೇಟರ್ ಅಂದ್ರೆ ಹೇಗೆ? ನಾವೇ ಒಂದು ರೋಲ್ ಮಾಡೆಲ್ ಆಗಿ ಇದ್ದುಕೊಂಡು ಮಕ್ಕಳಿಗೆ ಇದನ್ನ ಮಾಡಿ, ಇದನ್ನು ಓದಿ ಅಂತ ಹೇಳುವಂತ ಒಂದು ಕಾಲಘಟ್ಟಕ್ಕೆ ನಾವಿದ್ದೇವೆ. ಯಾಕಂದ್ರೆ ನಾಲೆಜ್ ಎಲ್ಲ ಚಾಟ್ ಜಿ ಪಿ ಟಿ ಕೊಡ್ತದೆ. ಇನ್ನೇನಾದ್ರೂ ನೊವೆಲ್ಟಿಗಳಿದ್ದರೆ ಮಾತ್ರ ನಮ್ಮ ಸಾಧನೆಗಳು ಅದರಲ್ಲಿ ಅಡಕ ಆಗಿರ್ತದೆ ಹೊರತು ಉಳಿದೆಲ್ಲ ಜಗತ್ತಿನ ನಾಲೆಜುಗಳು ಈ ಎಲ್ಲ ತಂತ್ರಜ್ಞಾನದಲ್ಲಿದೆ. ಹಾಗಾಗಿ ಪೇರೆಂಟ್ಸ್ ಈ ಕರ್ತವ್ಯವನ್ನು ನಾವು ಇನ್ಸ್ಪೈರೇಟರ್ ಆಗಿ ಮಾಡಬೇಕು. ಟೀಚರ್ಸ್ ಮತ್ತು ಇಂಥ ಸಂಘಟನೆಗಳು ಒಂದು ರೀತಿಯ ಇನ್ಸ್ಪೈರೇಟರ್ ಆಗಿ ನಾವು ಕರ್ತವ್ಯಗಳನ್ನು ಮಾಡಬೇಕು. ನಾವು ಅನೇಕ ಬಾರಿ ಹೇಳ್ತೇವೆ, old school, old schooling system practically vanished. ಇಲ್ಲ, ಈಗ ಹೊಸ ತಲೆಮಾರಿನಲ್ಲಿ ಓಲ್ಡ್ ಬೆಂಚ್ ಇದು ಯಾವುದೂ ಇಲ್ಲ. Only benchmark prevails. No old schooling system, no old benches, only benchmark prevails. For that, active learning is an important tool. Active learning, ಈ ರೀತಿ ಗ್ರೂಪ್ ಗ್ರೂಪ್ಗಳಲ್ಲಿ ಕೂತು ಸ್ಟಡಿ ಮಾಡುವಂಥದ್ದು, ಕಲ್ಪನೆಗಳು, ಆನಂತರ ಡಿಬೇಟಿಂಗ್, ಇದೆಲ್ಲ ಮುಂದಿನ ದಿನಗಳ ಶಿಕ್ಷಣ ಅಂತ ನಾನು ತಿಳ್ಕೊಂಡಿದ್ದೇನೆ. ಹಾಗಾಗಿ ಇದು ಪ್ರಥಮ ಹೆಜ್ಜೆ. ನಾವು ಇವತ್ತೊಂದು ಕಾಂಪಿಟಿಷನ್ ಅಂತ ಮಾಡಿದ್ರು ಕೂಡ ಈ ರೀತಿಯ ತೊಡಗಿಸಿಕೊಳ್ಳುವಿಕೆ, ಆನಂತರ ವಿಮರ್ಶೆಗಳು, ಆಕ್ಟಿವ್ ಲರ್ನಿಂಗ್, ಇದೆಲ್ಲವೂ ಕೂಡ ಉಪಯೋಗಕ್ಕೆ ಬರ್ತದೆ. ಹಾಗಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಯಾವ ಬದಲಾವಣೆಗಳು ಬಂದರೂ ಕೂಡ ಈ ಪ್ರಕ್ರಿಯೆಗಳು ಮುಂದುವರಿತದೆ. ಇದು ಬೇಕು ಅಂತ ನನ್ನ ಅನಿಸಿಕೆ. ಕೊನೆಯದಾಗಿ ನಮಗೆಲ್ಲರಿಗೂ ಗೊತ್ತಿದೆ, ನಾವು ದೇವರ ಪೈಗಳು ಇದರ ಬಗ್ಗೆ, ಪ್ರಭುಗಳು ಪೈಗಳು ಇದರ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯತೆ ಇದೆ. ಈ ಸಣ್ಣ ಮಕ್ಕಳ ವಿದ್ಯಾಭ್ಯಾಸ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಿಕೆ, ನಾವು ಕೊಡುವಂಥ ಎನ್ಕರೇಜ್ಮೆಂಟ್ಗಳು, ಇದು ಹೇಗಂತ ಹೇಳಿದ್ರೆ, ನಾವು ಬಿದಿರನ್ನು ನೆಟ್ಟಾಗೆ. ನೀವು ಬಿದಿರು ಗಿಡವನ್ನು ನೆಟ್ಟರೆ ಐದಾರು ವರ್ಷಗಳ ಕಾಲ ನೀರು ಗೊಬ್ಬರ ಹಾಕಿದ್ರೂ ಕೂಡ ಯಾವ ಬೆಳವಣಿಗೆಗಳನ್ನು ನೀವು ಕಾಣುವುದಿಲ್ಲ. ಐದಾರು ವರ್ಷದ ನಂತರ ಸಡನ್ ಆಗಿ ಒಂದು ವಾರದಲ್ಲಿ ಎಪ್ಪತ್ತು ಎಪ್ಪತ್ತೈದು ಫೀಟ್ ಹೈಟ್ ಆ ರೂಟ್ಸ್ ಶೂಟ್ಸ್ಗಳು ಬೆಳೀತದೆ. ನಾವು ವಿಮರ್ಶಾತ್ಮಕ ದೃಷ್ಟಿಯಿಂದ ನೋಡಿದರೆ ಈ ಆರು ವರ್ಷಗಳ ಕಾಲ ನಾವು ನೀರು ಹಾಕಿದ್ದೇವೆ, ಗೊಬ್ಬರ ಹಾಕಿದ್ದೇವೆ, ಆರು ವರ್ಷ ಏನು ಮಾಡಿದ್ದೀವಿ ಬಿದಿರು? ಆರು ವರ್ಷ ದಾಟಿ ಏಳನೇ ವರ್ಷದಲ್ಲಿ ಒಂದು ಹದಿನೈದು ದಿನದಲ್ಲಿ ಎಪ್ಪತ್ತೈದು ಎಂಬತ್ತು ಫೀಟ್ ಸಡನ್ ಆಗಿ ಬೆಳೀತದೆ ಅಂತ ಹೇಳಿದ್ರೆ, ಇಷ್ಟು ಕಾಲ ಬಿದಿರು ಏನು ಮಾಡಿತ್ತು ಅಂತ ನೀವು ವಿಮರ್ಶಾತ್ಮಕ ದೃಷ್ಟಿಯಿಂದ ನೋಡಿದರೆ, ತನ್ನ ಬೇರುಗಳನ್ನು ಭೂಮಿಯಲ್ಲಿ ಗಟ್ಟಿಪಡಿಸಿಕೊಂಡದ್ದು. ಐದಾರು ವರ್ಷಗಳ ಕಾಲ ನಾವು ಹಾಕಿದ ನೀರು, ಗೊಬ್ಬರ ಇದನ್ನೆಲ್ಲ ತಗೊಂಡು ಆ ಭೂಮಿಯಲ್ಲಿ ತನ್ನ ಬೇರನ್ನು ಗಟ್ಟಿಪಡಿಸಿಕೊಂಡದ್ದು. ಮುಂದೆ ಯಾವುದೇ ಬಿರುಗಾಳಿಗಳು, ಮಳೆ ಬಂದರೂ ಕೂಡ ಬಿದಿರು ಅಲ್ಲಾಡುವುದಿಲ್ಲ, ಬೀಳುವುದಿಲ್ಲ. ಇದನ್ನು ಯಾಕೆ ನಾನು ಇಲ್ಲಿ ಉಲ್ಲೇಖಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಕಾಲಘಟ್ಟದಲ್ಲಿ ಸಣ್ಣ ಪ್ರಾಯದಲ್ಲಿ ವಿದ್ಯಾರ್ಥಿಗಳಿಗೆ ನಾವೇನಿವತ್ತು ಇದು ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡುತ್ತೇವೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳನ್ನು ತೊಡಗಿಸಿಕೊಳ್ತೇವೆ, ನಿಮ್ಮ ಬೇರನ್ನು ಗಟ್ಟಿ ಮಾಡ್ತದೆ ಗಟ್ಟಿ ಮಾಡ್ತದೆ. ಮುಂದಿನ ದಿನಗಳಲ್ಲಿ ಆ ಬಿದಿರಿನ ತರ ಸಡನ್ ಆಗಿ ಎಪ್ಪತ್ತೈದು ಎಂಬತ್ತು ಫೀಟ್ ಹೈಟ್ ಹೋಗುವಂತ ಬೆಳೆಯುವಂತ ಸಾಧ್ಯತೆಗಳಿದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ಇನ್ನೂ ಮೂಡಿ ಬರಲಿ. ಕೃಷ್ಣ ಭಟ್ರು ಮತ್ತು ಇಡೀ ಬಳಗಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಾ, ಅದರ ಜೊತೆಗೆ ಇಂಥ ಕಾರ್ಯಕ್ರಮಗಳಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡುವಂತಹ ಪ್ರಶಾಂತ್ ಕಾಮತ್ರಂತವರ ಬಳಗ, ಅರುಣ್ ನಿಟ್ಟೆ ಅವರಂತವರ ಬಳಗ, ಒಳ್ಳೆ ಸಹೃದಯ ಬಂಧುಗಳು, ಅದೇ ರೀತಿ ಹಿರಿಯರಾದಂಥ Devaraya Prabhuಗಳು, ಇವರೆಲ್ಲ ಮಾರ್ಗದರ್ಶನದಿಂದ ಇಂಥ ಕಾರ್ಯಕ್ರಮಗಳು ನಿರಂತರತೆಯನ್ನು ಕಾಪಾಡಿಕೊಂಡು ಬಂದಿದೆ. ನಮ್ಮ ಸಂಸ್ಥೆಯು ಕೂಡ ತಮ್ಮ ಜೊತೆಗೆ ನಾವು ಗುರುತಿಸಿಕೊಂಡಿದ್ದೇವೆ ಅನೇಕ ವರ್ಷಗಳಿಂದ. ಮುಂದಿನ ವರ್ಷ ಇಪ್ಪತ್ತೈದನೇ ವರ್ಷ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳುವ ಆ ರೀತಿಯ ಆಸೆಗಳು, ಆಕಾಂಕ್ಷೆಗಳು ನಮ್ಮಲ್ಲಿ ಇರ್ತದೆ. ಆ ರೀತಿಯ ಆಸೆ ಆಕಾಂಕ್ಷೆಗಳು ಆಯೋಜಕರ ಪಾಲಲ್ಲಿ ಇರ್ತದೆ. ಆ ಕಾರ್ಯಕ್ರಮಗಳು, ಮುಂದಿನ ದಿನದ ಕಾರ್ಯಕ್ರಮಗಳು ಈ ಆಸೆ, ಆಕಾಂಕ್ಷೆ, ನಿರೀಕ್ಷೆಗಳನ್ನು ಮೀರಿ ಬೆಳೆಯಲಿ ಅಂತ ಕಾರ್ಕಳದ ಪಡು ತಿರುಪತಿ ವೆಂಕಟರಮಣ ದೇವರಲ್ಲಿ ಮತ್ತು ಭುವನೇಂದ್ರ ತೀರ್ಥ ಸ್ವಾಮೀಜಿಯವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಅವಕಾಶಕ್ಕಾಗಿ ವಂದಿಸ್ತೇನೆ.